Sujata Bhat ಭಯಾನಕ ಹಿನ್ನೆಲೆ ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಕಂಪ್ಲೀಟ್ ಆಗಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಸುಜಾತಾ ಭಟ್ ಜಾತಕ ಬಯಲು ಮಾಡ್ತಾ ಇದೆ Asianet Suvarna News. ಸುಜಾತಾ ಭಟ್ ಕಾರಣಕ್ಕೆ ರಂಗಪ್ರಸಾದ್ ಕುಟುಂಬ ಏನಾಯ್ತು ಗೊತ್ತಾ? ಸುಜಾತಾ ಭಟ್ ಕಾರಣಕ್ಕೇನೆ ಈಗ ಈಕೆನೆ ಅನನ್ಯ ಭಟ್ ಅಂತ ಏನು ಫೋಟೋ ತೋರಿಸ್ತಾ ಇದ್ದಾರೆ, ವಾಸಂತಿ ಫೋಟೋ, 2007ರಲ್ಲಿ ಮೃತಪಟ್ಟಂತಹ ಮಹಿಳೆ ಫೋಟೋ. ಈ ಕುಟುಂಬ ಏನಾಯ್ತು ಗೊತ್ತಾ? ರಂಗಪ್ರಸಾದ್ ಜೊತೆ ಸುಜಾತಾಗೆ ಲಿವಿಂಗ್ ಟುಗೆದರ್ ಸಂಬಂಧ ಇತ್ತು. 12 ವರ್ಷಗಳ ಕಾಲ ಜೊತೆಗಿದ್ರು ರಂಗಪ್ರಸಾದ್ ಮತ್ತು ಸುಜಾತಾ ಭಟ್. ರಂಗಪ್ರಸಾದ್ ಮನೆಗೆ ಸಹಾಯಕಿಯಾಗಿ ಹೋಗಿದ್ದಂತಹ ಸುಜಾತಾ ಭಟ್, ರಂಗಪ್ರಸಾದ್ ಜೊತೆ 12 ವರ್ಷ ಆತನ ಮನೆಯಲ್ಲೇ ಇದ್ದಂತಹ ಸುಜಾತಾ ಭಟ್ ರಂಗಪ್ರಸಾದ್ ಮಗ ಮತ್ತು ಸೊಸೆ ಜೊತೆ ಆಕೆಗೆ ನಿರಂತರವಾಗಿ ತಿಕ್ಕಾಟ ಆಯಿತು. ಮಗ ಸೊಸೆ ಮುಂದೆ ಸುಜಾತಾ ಪರ ವಹಿಸ್ಕೊಂಡು ಮಾತನಾಡ್ತಾ ಇದ್ದ ರಂಗಪ್ರಸಾದ್. ಮಗ ಮತ್ತು ಸೊಸೆ ಜೊತೆ ಸುಜಾತಾ ಭಟ್ಗೆ ನಿರಂತರವಾಗಿ ತಿಕ್ಕಾಟ ಆಯಿತು. ಆದ್ರೆ ರಂಗಪ್ರಸಾದ್ ಸಪೋರ್ಟ್ ಮಾಡ್ತಾ ಇದ್ದಿದ್ದು ಮಗ ಮತ್ತು ಸೊಸೆಗಲ್ಲ, ಬದಲಾಗಿ ಸುಜಾತಾ ಭಟ್. ರಂಗಪ್ರಸಾದ್ ಹಾಸಿಗೆ ಹಿಡಿದಾಗ ಆತನ ಮನೆ ಮಾರಿದ್ದ ಸುಜಾತ. ಕೆಂಗೇರಿ ಉಪನಗರದಲ್ಲಿದ್ದಂತಹ ಸ್ವಂತ ಮನೆಯನ್ನ ಸುಜಾತಾ ಭಟ್ ಮಾರಿಸಿದ್ದು. ಮನೆ ಮಾರಿಸಿ ಬಾಡಿಗೆ ಮನೆಗೆ ಶಿಫ್ಟ್ ಆಗಿದ್ದ ಸುಜಾತ ಮತ್ತು ರಂಗಪ್ರಸಾದ್. 2007ರಲ್ಲಿ ವಾಸಂತಿ ಮೃತಪಡ್ತಾರೆ. 2015ರಲ್ಲಿ ಶ್ರೀವತ್ಸ ಕೂಡ ಮೃತಪಡ್ತಾರೆ. ಮನೆ ಮಾರಿಸಿ 20 ಲಕ್ಷ ಹಣದೊಂದಿಗೆ ಸುಜಾತ ಎಸ್ಕೇಪ್ ಆಗಿರ್ತಾರೆ. ಇದ್ದ ಮನೆ ಕುಟುಂಬ ಕಳೆದುಕೊಂಡು ಬೀದಿ ಪಾಲಾಗಿರ್ತಾರೆ ರಂಗಪ್ರಸಾದ್. ಸುಜಾತಾ ಕಾರಣಕ್ಕೆ ಮಗಳು ಮೊಮ್ಮಕ್ಕಳಿಂದ ರಂಗಪ್ರಸಾದ್ ದೂರ ಆಗಿರ್ತಾರೆ. ಯಾಕಂತಂದ್ರೆ ಸುಜಾತಾ ಭಟ್ ಹೇಳಿದ್ದೇ ಎಲ್ಲವೂ ಸತ್ಯ ಆಗಿತ್ತು. ಮಕ್ಕಳು ಮೊಮ್ಮಕ್ಕಳು ಯಾರ ಮಾತನ್ನು ಕೂಡ ರಂಗಪ್ರಸಾದ್ ಕೇಳ್ತಿರ್ಲಿಲ್ಲ. ಸೊ ಮಗಳು ಅಳಿಯ ಮೊಮ್ಮಕ್ಕಳಿಂದ ರಂಗಪ್ರಸಾದ್ ದೂರ ಆಗ್ತಾರೆ. ಇದೇ ವರ್ಷದ ಜನವರಿಯಲ್ಲಿ ಅನಾರೋಗ್ಯದಿಂದ ರಂಗಪ್ರಸಾದ್ ಅವರೂ ಕೂಡ ಮೃತಪಡ್ತಾರೆ. ರಂಗಪ್ರಸಾದ್ ಮಗ, ಸೊಸೆ, ಸ್ವತಃ ರಂಗಪ್ರಸಾದ್ ಮೂವರು ಕೂಡ ಈಗ ಇಲ್ಲ, ಎಲ್ಲರೂ ಸಾವಿಗೀಡಾಗಿದ್ದಾರೆ. ಸುಜಾತಾ ಭಟ್ ಕಾರಣದಿಂದಲೇ ಈ ಕುಟುಂಬ ಕೂಡ ಛಿದ್ರ ಛಿದ್ರ ಆಗಿರುತ್ತೆ. ಸುಜಾತಾ ಭಟ್ಟಳ ಭಯಾನಕ ಹಿನ್ನೆಲೆ ಇದು. ಸುಜಾತಾ ಭಟ್ ಹಿನ್ನೆಲೆ ಏನು ಅಂತ Asianet Suvarna News ಕೆದಕ್ತಾ ಹೋದಂತಹ ಸಂದರ್ಭದಲ್ಲಿ ಒಂದಾದ ಮೇಲೊಂದರಂತೆ ಸತ್ಯಗಳು ಬಯಲಾಗ್ತಾನೆ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.